ನಮಸ್ಕಾರ ಕನ್ನಡಿಗರೇ, welcome to my YouTube channel Kannada Civil Talks. So ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ bathroom tiles calculation. Bathroom tiles calculation, floor ಮತ್ತು ವಾಲ್ ಟೈಲ್ಸ್, ಅಂದರೆ ಕೆಳಗಡೆ ಹಾಕೋದು ಮತ್ತು ವಾಲ್ ಟೈಲ್ಸ್ ಎರಡೂ ಬರುತ್ತೆ ಬಾತ್ರೂಮ್ ಟೈಲ್ಸಲ್ಲಿ. ಸೊ ಕೆಳಗಡೆ ನಾವು ಗ್ರಿಪ್ ಇದ್ದು ತೊಗೊಳ್ತೀವಿ, ಆದರೆ 1 ಬೈ 1 ಟೈಲ್ಸ್ ಸಿಗುತ್ತೆ, ಅಂದರೆ 1 ಫೀಟ್ ಬೈ 1 ಫೀಟು. ಗೋಡೆಗೆ ಹಾಕೋದು ಅಂತ 1.5 ಫೀಟ್ ಬೈ 1 ಫೀಟಿಗೆ ಸಿಗುತ್ತೆ. ಓಕೆ, ಆ wall tile size, single tile size. Okay, ಮತ್ತು ಈ ವಿಡಿಯೋದಲ್ಲಿ ಟೈಲ್ ಕ್ಯಾಲ್ಕುಲೇಷನ್ ಯಾವ ಥರ ಮಾಡಬೇಕು, ಫಸ್ಟ್ ಏರಿಯಾ ಯಾವ ಥರ ತಗೊಳ್ಬೇಕು, ಆಮೇಲೆ ಅದನ್ನು ಎಷ್ಟು ನಂಬರ್ ಆಫ್ ಟೈಲ್ಸ್ ಬರುತ್ತೆ ಅಂತೇಳಿ ಕಂಡು ಹಿಡ್ಕೋಬೇಕು, ಆಮೇಲೆ ಬಾಕ್ಸಸಲ್ಲಿ ಯಾವ ಥರ ಕನ್ವರ್ಟ್ ಮಾಡಬೇಕು ಅಂತ ಸೊ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಓಕೆ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿರಿ. ಓಕೆ, ಲೈಕ್ ಮಾಡೋದ್ರಿಂದ ನನಗೊಂದು ಸ್ವಲ್ಪ ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ಹೊಸ ಹೊಸ ವಿಡಿಯೋ ತರಬೇಕು ಅಂತ ಒಂದು ಸ್ವಲ್ಪ ಸ್ಕೋಪ್ ಬರುತ್ತೆ, ಅಂದರೆ ಒಂದು ಎನರ್ಜಿ ಬರುತ್ತೆ. ಓಕೆ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ ವಿಡಿಯೋ. ಇವತ್ತಿನ topic bathroom tiles calculation. Okay, size 4 by 7 feet ಇದೆ, ಹೈಟು 7 ಫೀಟ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಲೈಟ್ ಇದು ಆಗ್ತಾ ಇದೆ. ಸೊ ಅಲ್ಲಿ ಜಸ್ಟ್ ಸೈಜ್ ಇದೆ. ಓಕೆ, ಅದು ಬಿಟ್ಟರೆ ಮತ್ತೇನಿಲ್ಲ, ಅಲ್ಲಿ ಸೈಜು ಮತ್ತು ಹೈಟ್ ಅಂತ ಕೊಟ್ಟಿದ್ದಾರೆ. ಬೇಕಿದ್ರೆ ಸೈಜ್ ಇಲ್ಲಿ ಬರೀತೀನಿ ನೋಡಿ. ಓಕೆ, ಕಾಣಿಸ್ತಾ ಇದೆಯಾ? ಓಕೆ, ಇದು ಬಾತ್ರೂಮ್ ಇದೆ ಒಂದು 4 ಬೈ 7. ಇಲ್ಲಿ ಡೋರ್ ಇದೆ. ಸೊ ಡೋರ್ ಬಿಡ್ತು ಕಾಮನ್ ಎಷ್ಟಿರುತ್ತೆ? 2.5 ಫೀಟ್ ಇರುತ್ತೆ. ಓಕೆ, ಈಗ ಫಸ್ಟ್ ನಾವು ಏನು ಮಾಡಬೇಕು ಅಂದರೆ ಏರಿಯಾ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಏನು ಮಾಡ್ಬೇಕು? ಫಸ್ಟ್ ಸ್ಟೆಪ್ ಏರಿಯಾ ಎಷ್ಟು ಬರುತ್ತೆ? ಏರಿಯಾ 4 ಇಂಟು 7 ಎಷ್ಟಾಯಿತು? 28 ಸ್ಕ್ವೇರ್ ಫೀಟ್ ಆಯಿತು. Okay, 28 square feet. Next ಇದು ಏರಿಯಾ ಆಫ್ ಫ್ಲೋರ್ ಇದು. ಓಕೆ, ಇದು ಏರಿಯಾ ಆಫ್ ಫ್ಲೋರ್. ಈಗ ನೆಕ್ಸ್ಟ್ ಯಾವ್ದು ಮಾಡಬೇಕು? ಫ್ಲೋರ್ ಆದ್ಮೇಲೆ ಏನು ಬರುತ್ತೆ ನೆಕ್ಸ್ಟ್? ಇದು ಕಾಣಿಸ್ತಿದೆಯಲ್ಲ, ಇದು ನಾನೇನು ಬರ್ದಿದ್ದು ಅಂತ. ಓಕೆ, ಇಲ್ಲಿ ನೋಡಿ. ಸೊ ಇಲ್ಲಿ ಟ್ಯೂಬ್ಲೈಟ್ ಇದೆಯಲ್ಲ, ಅದ್ರ ಸ್ವಲ್ಪ ಬ್ಲಿಂಕ್ ಆಗ್ತಾ ಇದೆ. ಓಕೆ, ನಾನು ಹೇಳ್ತಾ ಇದ್ದೀನಿ, ಸೊ ಅದರಲ್ಲಿ ಗೊತ್ತಾಗುತ್ತೆ. ಈಗ ನೆಕ್ಸ್ಟು ವಾಲ್ ಕ್ಲೈಡಿಂಗ್ ಮಾಡ್ತೀವಲ್ಲ ನಾವು. ಈಗ ಬಾತ್ರೂಮ್ ಅಂದಮೇಲೆ ಜಸ್ಟ್ ಕೆಳಗಡೆ ಅಷ್ಟೇ ಹಾಕಲ್ಲ, ಹಿಂಗೆ ವಾಲ್ ಕ್ಲೈಡಿಂಗ್. ಸೊ ಅದ್ರದ್ದು ಯಾವ ಥರ ಕ್ಯಾಲ್ಕುಲೇಷನ್ ಮಾಡೋದಂತ. ಸೊ ನೋಡಿ, ಅದ್ರದ್ದು ಏರಿಯಾ ಯಾವ ಥರ ತೆಗೆಯೋದು. ಏರಿಯಾ ಆಫ್ Wall tiles is equal to ನೋಡಿ ಇಲ್ಲಿ 4 ಫೀಟ್ ಇದೆ, 4 ಇಂಟು ಈಗ ನೋಡಿ ಹೈಟ್ ಕನ್ಸಿಡರ್ ಆಗುತ್ತೆ, 7 ಫೀಟ್ ಹೈಟ್ ಇದೆ. ಓಕೆ, ಪ್ಲಸ್ 2 ನಂಬರ್ಸ್ ಈ ಕಡೆ ಮತ್ತು ಈ ಕಡೆ. ಓಕೆ, ಎಷ್ಟಿದೆ ಲೆಂತು? 7 ಫೀಟ್ ಇದೆ. ಇಂಟು ಹೈಟ್ ಎಷ್ಟಿದೆ? 7 ಫೀಟ್ ಇದೆ. ಓಕೆ, ಇಲ್ಲಿ ನೋಡಿ ಇಲ್ಲಿ 4 ಫೀಟ್ ಆಗಲ್ಲ ಇದು, ಯಾಕಂದರೆ ಇದು ಡೋರ್ ಇದೆ. ಸೊ ನಾವು ಮೈನಸ್ 2.5 ಫೀಟ್ ಮಾಡಬೇಕಿಲ್ಲಿ. ಸೊ ಅವಾಗ ಏನಾಗುತ್ತೆ, 2.5 ಫೀಟ್ ಮೈನಸ್ ಮಾಡಿದರೆ 1.5 ಫೀಟ್ ಬರುತ್ತೆ. ಏನು 1.5 ಇಂಟು 7. ಸೊ ಇದಿಷ್ಟು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ವಾಲ್ ಟೈಲ್ಸು ಏರಿಯಾ ಬರುತ್ತೆ. ಎಷ್ಟಾಗುತ್ತೆ ನೋಡಿ, ಇಲ್ಲೇ ಮಾಡಿಬಿಡಿ. 7 4 28 ಪ್ಲಸ್ 49 98 ಪ್ಲಸ್ 1.5 ಅಂದರೆ 10.5. ಓಕೆ, ಮೂರನ್ನು ಆ್ಯಡ್ ಮಾಡಿ ಎಷ್ಟಾಗುತ್ತೆ ನೋಡಿ, 136.5 ಸ್ಕ್ವೇರ್ ಫೀಟ್ ಅಂತ ಆಯಿತು. ಓಕೆ, ಇದು ವಾಲ್ ಕ್ಲೈಡಿಂಗ್ದು, ಇದು ಫ್ಲೋರ್ದು. ಸೊ ಇಲ್ಲಿ ಬಾಕ್ಸಲ್ಲಿ ಯಾವ ಥರ ಕಂಡು ಹಿಡ್ಕೋಬೇಕು ಅಂದರೆ, okay, box tiles in box. ಈಗ ನೋಡಿ ನೆಕ್ಸ್ಟ್ ಫಸ್ಟು ಫ್ಲೋರ್ದು ಮಾಡೋಣ. Tiles in box at floor ಎಷ್ಟಿದೆ? 28 ಸ್ಕ್ವೇರ್ ಫೀಟ್ ಇದೆ. Okay, so divided by 9 square feet per box. Okay, 1 by 1 ಸೈಜ್ದು, 1 by 1 ಸೈಜ್ದು 9 tiles ಬರುತ್ತೆ ಒಂದು ಬಾಕ್ಸಲ್ಲಿ. ಸೊ ಎಷ್ಟಾಗುತ್ತೆ ಇದು ನೋಡಿ, 3.11 ಬಾಕ್ಸ್ ಅಂತ ಬಂತು. ಸೊ 4 ಬಾಕ್ಸ್ ಅಂತ ತಗೊಳ್ಳಿದು. Okay, 4 box. Next tiles at wall clad tiles. Okay, tiles in box at wall clad tiles ಎಷ್ಟಿದೆ ಇದು? ಸೊ 136.5 ಅಂತ ಇದೆ, ಡಿವೈಡೆಡ್ ಬೈ ನೋಡಿ ಇಲ್ಲಿ 1.5 ಸ್ಕ್ವೇರ್ ಫೀಟ್ದು ಒಂದು ಟೈಲ್ಸ್ ಬರುತ್ತೆ. ಅಂದರೆ ಫ್ಲೋರಿಗೆ ನಾವು ಹಾಕ್ತೀವಿ 1 ಬೈ 1, ಇಲ್ಲಿ 1.5 ಬೈ 1 ಫೀಟಿಗೆ ಹಾಕ್ತೀವಿ. ಓಕೆ, ಸೊ ಇದಕ್ಕೆ ಮಾಡಿದರೆ ಎಷ್ಟಾಯಿತು? 1.5 ಸ್ಕ್ವೇರ್ ಫೀಟು ಈಚ್ ಆಯಿತು. ಸೊ ಒಂದು ಬಾಕ್ಸಲ್ಲಿ 6 ನಂಬರ್ಸ್ ಬರುತ್ತೆ. ಓಕೆ, ಸೊ ಒಂದು ಪೀಸ್ ಒಂದು ಬಾಕ್ಸಲ್ಲಿ ಓಕೆ, ಒಂದು ಬಾಕ್ಸಲ್ಲಿ 6 ನಂಬರ್ಸ್ ಬರುತ್ತೆ ಟೈಲ್ಸ್ ಅದು. ಓಕೆ, ಯಾವುದೇ ಟೈಲ್ಸ್ ಬಾಕ್ಸ್ ತೊಗೊಳ್ಳಿ, 9 ಸ್ಕ್ವೇರ್ ಫೀಟ್ ಅಂತ ಇರುತ್ತೆ ಅದರಲ್ಲಿ. ಓಕೆ, ಇದು ಒನ್ ಸ್ಕ್ವೇರ್ ಫೀಟ್ ಅಂದರೆ ನೀವು ಫ್ಲೋರಿಗೆ ತೊಗೊಂಡ್ರಲ್ಲ, 1 ಬೈ 1 ಬಂದಿದೆ, 9 ಪೀಸ್ ಬಂದಿದೆ ಅಂದರೆ 9 ಸ್ಕ್ವೇರ್ ಫೀಟ್ ಆಯಿತು. ಇದು ನೀವು 1.5 ಬೈ 1 ತೊಗೊಂಡಿದ್ದೀರಿ. ಓಕೆ, 1.5 ಬೈ 1 ಫೀಟ್, ಅದು 1.5 ಸ್ಕ್ವೇರ್ ಫೀಟ್ ಈಚ್ ಟೈಲ್ಸ್ ಆಯಿತು. ಅಂದರೆ 6 ಕೂಡಿದ್ರೆ 9 ಸ್ಕ್ವೇರ್ ಫೀಟ್ ಆಗುತ್ತೆ. ಸೊ ಅದು ಒಂದು ಬಾಕ್ಸಲ್ಲಿ 6 ಇರುತ್ತೆ. ಓಕೆ, 136.5, ಓಕೆ, ಡಿವೈಡೆಡ್ ಬೈ 6 ಸ್ಕ್ವೇರ್ ಫೀಟ್ ಮಾಡಿದರೆ ನಮಗೆ 22.7 ಬಾಕ್ಸಸ್ ಬಂತು. ನಾವೇನು 23 ಬಾಕ್ಸ್ ಅಂತ ತೊಗೊಳ್ಳೋಣ. ಸೊ ಫ್ಲೋರಿಗೆ ಎಷ್ಟು ಬೇಕು? ಫ್ಲೋರಿಗೆ 4 ಬಾಕ್ಸು ಮತ್ತು ವಾಲ್ ಕ್ಲೈಡ್ಗೆ 23 ಬಾಕ್ಸ್. ಇದು ಸೈಜು 1 ಬೈ 1, ಇದು 1.5 ಬೈ 1. ಓಕೆ, ಇಷ್ಟಾಗಿತ್ತು ಇದು ಬಾತ್ರೂಮ್ 7 ಬೈ 4ದು. ಓಕೆ, ಅಂದರೆ 4 ಬೈ 7 ಬಾತ್ರೂಮ್ ಸೈಜ್ದು ಹೈಟು 7 ಫೀಟ್ಗೆ ಎಷ್ಟು ಟೈಲ್ಸ್ ರಿಕ್ವೈರ್ಮೆಂಟ್ ಅಂತ ಇದರಲ್ಲಿ ಆಯಿತು. ಸೊ ಮೇನ್ ಡಿಡಕ್ಷನ್ ಇಲ್ಲಿ ನೋಡಿ, ಈ ಡೋರ್ ಇದೆಯಲ್ಲ, ಇದ್ರದ್ದು ಮೇನ್ ಡಿಡಕ್ಷನ್ 2.5 ಫೀಟು ಮೈನಸ್ ಆಗಿಬಿಡುತ್ತೆ. ಸೊ ಇಲ್ಲಿ ಏನೂ ಬರೋದಿಲ್ಲ, ಡೋರ್ ಬಂದ್ಬಿಡುತ್ತೆ ಫುಲ್. ಇಷ್ಟಾಗಿತ್ತು, ಸಿಂಪಲ್ ಆಗಿತ್ತು ವಿಡಿಯೋ. ಟೈಲ್ ಕ್ಯಾಲ್ಕುಲೇಷನ್ ಯಾವ ಥರ ಮಾಡೋದು ಅಂತೇಳಿ ಒಂದು 5 ಮಿನಿಟ್, 5 ಟು 6 ಮಿನಿಟ್ಸಲ್ಲಿ ಒಂದು ವಿಡಿಯೋದಲ್ಲಿ ಮುಗಿಸ್ಬಿಟ್ಟೆ. ಸೊ ಇದೇ ಥರ ಇನ್ನೂ ಹೆಚ್ಚಿನ ಮಾಹಿತಿ, ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಧನ್ಯವಾದಗಳು.